ಭಾಳಷ್ಟು ಕಡೆ ಆಗಿದೆ. ಬಟ್ನೆ ಬೇರೆ ಬೇರೆ ಕಡೆ ಹೋಗಿ ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರೆ. ಇಲ್ಲಿ ದೂರು ದಾಖಲೆ ಆಗಿಲ್ಲ. ನಾವು ಅವ್ರು ಸಜೆಸ್ಟ್ ಮಾಡಿದ ಹಂಗೆ ನಿಮ್ಗೆ ತೊಂದರೆ ಕೊಟ್ಟರೆ ದೂರು ದಾಖಲೆ ಮಾಡತ್ತೆ ಹೇಳಿದ್ವಿ. ಯಾಕಂದ್ರೆ ದುಡ್ಡು ತೊಗೊಳ್ಳೋದು ಒಂದು ವಿಷಯ ಸಪ್ರೇಟು, ಅವ್ರಿಗೆ ಹರಾಸ್ಮೆಂಟ್ ಮಾಡೋದು ಸಪ್ರೇಟ್ ಅದು ಇಶ್ಯೂ. ಸೊ ಅದು ಗೊಂದಲ ಇದೆ, ಅದು ನಿಮಗೂ ಈಗಾಗಲೇ ಗೊತ್ತಿದೆ, ಗೊಂದಲ ಇದೆ. ಅದು ಸಬ್ಸಿಡಿ ಅಂತ ಹೇಳಿ ಅವ್ರಿಗೆ ಕೊಡಿಸಿದ್ದಾರೆ. ಈಗ ತುಂಬಲಿಕ್ಕೆ ಬಂದಾಗ ಸಂಘರ್ಷ ಪ್ರಾರಂಭ ಆಗಿದೆ. ಸೊ ನಾವು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಸೊ ಒಂದು ಎರಡು ತಿಂಗಳು ಟೈಮ್ ತೊಗೊಂಡು, ಒಂದು ತಿಂಗಳಾಗಿದೆ, ಇನ್ನೊಂದು ತಿಂಗಳಲ್ಲಿ ಅದಕ್ಕೆ ಏನೋ ಒಂದು ಪರಿಹಾರ ಮಾಡಬೇಕಾಗಿದೆ, ಮಾಡ್ತೀವಿ. ಏನೇನು ಸಾಧ್ಯ ಇದೆ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಮ್ಮ ಜಿಲ್ಲಾಡಳಿತದಿಂದ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಈ ನೀನೇ ಯಮಕನಮರಡಿಯಲ್ಲಿ ಕೂಡ
ಸರ್, ಈಗ ಠಾಣೆಯವ್ರದ್ದು ಪರ್ಟಿಕ್ಯುಲರ್ ಪ್ರಕರಣ ಸರ್, ಬಾಣಂತಿ ಒಂದು ತಿಂಗಳು ಬಾಣಂತಿ ಅದ ಸರ್ ಮನೆ, ಅವ್ರ ಮನೆಯೇ ಅಲ್ಲಿ ಪೂರ್ತಿ ಸಂಪೂರ್ಣ ಸೀಸ್.
ಇಡೀ ರಾತ್ರಿ ಎಲ್ಲ.
ಮಾಡಿದ್ರೆ ಭಾಳ ಕಡೆ ಓಡಿದ್ದಾರೆ. ನಿನ್ನೆ ಮೇಲೆ ಸಿರೂರದಲ್ಲಿ ಒಂದೇನೋ ಆತ್ಮಹತ್ಯೆ ಆಗಿದ್ದಾರೆ, ಇದೇ ಕಾಲಕ್ಕಂತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳಿದ್ವಿ.
ಹಾಂ
ಯಾರು ಕನ್ಸರ್ನ್ ಇದ್ದಾರೋ ಸಿರೂರದಲ್ಲಿ ಆಗಿದೆ, ಬೇರೆ ಬೇರೆ ಕಡೆ ಕೂಡ ಆಗ್ತಾ ಇದೆ.
ಅವ್ರು ಈಗ ಫೈನಾನ್ಸ್ ಲೋನ್ ಪಡೆದ ಮಧ್ಯವರ್ತಿಗಳೇನಾದ್ರು ಅವರಿಂದನೇ ಕಿರುಕುಳ ಆಗ್ತಾ ಇರೋದು, ಅದಕ್ಕೊಂದು ಏನಾದ್ರು
ಅಂದ್ರ ಒಂದ್ ತಿಂಗಳ
ಸರ್, ಇನ್ನೊಂದು ಅದಕ್ಕೆ ಮಧ್ಯವರ್ತಿಗಳ ಜೊತೆಗೆ ಈ ಮೈಕ್ರೋ ಫೈನಾನ್ಸ್ ಅವರು ಕೆಲವು ಸ್ಟಾಫ್ ಇನ್ವಾಲ್ವ್ ಇದ್ದಾರೆ.
ಯಾಕೆ
ಅದರ್ವೈಸ್ ಅವರು ಸಾಧ್ಯ ಇದು ಸಾಧ್ಯ ಇಲ್ಲ.
ಇದು ಮಾಡಿ ಸೆಟ್ ಮಾಡ್ಲಿಕ್ಕೆ ನಾವು ಅದನ್ನು ಪಾಯಿಂಟ್ ಔಟ್ ಮಾಡಿದ್ವಿ
ಒಂದು ಕಂತು ತುಂಬೋದು, ಮೂರು ಕಂತು ದುಡ್ಡು ಇಟ್ಕೊಳ್ಳೋದು, ಹಿಂಗೆಲ್ಲ ಮಾಡೋದು.
ಮಾಡಿದ್ವಿ ನೋಡೋಣ ಕಾನೂನಲ್ಲಿ, ಯಾಕಂದ್ರೆ ಕಾನೂನು ಕೂಡ ನೋಡ್ಬೇಕಾಯ್ತು, ಅದರಲ್ಲಿ ಕೂಡ ಯಾವ ರೀತಿ ಅವಕಾಶ ಇದೆ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ, ಅದು ನೋಡಿ ಮಾಡ್ತೀವಿ.
ಅಂದ್ರೆ ಸರ್ ಈಗ ಈಗ ಸರ್ ಈಗ ವೋಟ್ರ್ I D Aadhaar card ಕೊಟ್ಟರೆ ಯಾರಿಗೆ ಬೇಕಾದರೂ ಸಾಲ ಕೊಡ್ತಾರೆ ಸರ್.
ಸರ್ ಈಗ
ಹಿಂಗಾಗಿ ಇದರಲ್ಲಿ ಫೈನಾನ್ಸ್ ಅವ್ರು ನೇರವಾಗಿ ಭಾಗಿದಾರರು.
ಇದೆ ಅವರು ಇದೆ ಡೌಟ್ಫುಲ್. ಯಾಕಂದ್ರೆ ನಾವು ಇದ್ರ ಪ್ರಶ್ನೆ ಕೇಳಿದ್ವಿ ಅವ್ರಿಗೆ, ಇಷ್ಟೆಲ್ಲ ದುಡ್ಡು ತೊಂದ್ರು ನಿಮಗೆ ಮಧ್ಯವರ್ತಿಗೆ ಅರ್ಧ ದುಡ್ಡು ಹೋಗಿ ಕೊಟ್ಟಿದ್ದಾರೆ ಇವರು. ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರ, ಇದು ಅಸಾಧ್ಯ ಅದ. ನಮ್ಗೆ ಕೂಡ ಸಹ ಡೌಟ್ ಇದೆ. ಅದಕ್ಕೆ ಪೊಲೀಸರಿಗೆ ತನಿಖೆ ಮಾಡ್ಲಿಕ್ಕೆ ಹೇಳಿದ್ವಿ, ಇದು ಹೆಂಗಾಗಿದೆ ಅಂತ ನೋಡಿ ತನಿಖೆ ಮಾಡ್ತಿದ್ದಾರೆ. ಅವ್ರ ರಿಪೋರ್ಟ್ ಬಂದಾಗ ಮುಂದೆ ನೋಡ್ತೀವಿ ಏನು ಮಾಡ್ಬೇಕಂತ.
ಆ ಒಂದ್ ತಿಂಗಳ ಮಗುನ ಸರ್ ಶೆಡ್ನ್ಯಾಗ ಮಲ್ಸಿದಾರೆ, ರಾತ್ರಿ ಎಲ್ಲ ಸೊಳ್ಳೆ ಕಚ್ಚಿದಾವೆ ಅದು.
ಅದೇನೋ ಆಗಿದೆ, ಆಗಿರ್ಬೇಕು, ಆಗಿಲ್ಲ ಅಂತ ಹೇಳಿಕ್ಕಿಲ್ಲ. ಆದರೂ ದೂರು ಕೊಡಲಿ ಅವ್ರು, ಕೊಟ್ಟರೆ ಆ ಫೈನಾನ್ಸು ಯಾರು ಅದಾರ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ.
ಸರ್ ಈಗ ಇನ್ನೊಂದು ನಿನ್ನೆ ಬಳ್ಳಾರಿಲಿ ಮತ್ತು ಬೆಳಗಾವಿಲಿ ನಿಮ್ಮ ಹೆಸರು ಪ್ರಸ್ತಾಪ ಆಯ್ತು ಸರ್.
ಏನತ್ರ
ಆ, ಆ, ಇದು ನಿಮ್ಮ ಪರ್ಯಾಯವಾಗಿ ರಾಮುಲು ಅವ್ರನ್ನ ಕಾಂಗ್ರೆಸ್ಸಿಗೆ ಕರೆತರೋ ಪ್ರಯತ್ನ ನಡೆದಿದೆ.
ಇಲ್ಲ, ಅದೆಲ್ಲ ಚರ್ಚೆ ಅಷ್ಟೇನೂ ಆಗಿಲ್ಲ, ಇಲ್ಲ ಚರ್ಚೆ ಇದೆ ಅಷ್ಟೇ. ಅದು ನೋಡೋಣ, ಇದು ಚರ್ಚೆದಲ್ಲಿದೆ, ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ತೊಗೊಳ್ತೀವಿ. ಹ್ಞೂ
ರಾಮುಲು ಅವರು ಮಾತು ಹೇಳಿದ್ರು, ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಬೆಳೆದಂಥ ನಾಯಕರು ಅವರು.
ಹ್ಞೂ
ಅವರನ್ನು ಮುಗಿಸೋಕೆ ನನ್ನ ನನ್ನ ಸಂಬಂಧ ಇಲ್ಲ ಅಂದ್ರೆ ನಾನೇನು ಬಿ ಜೆ ಪಿಯಲ್ಲಿ ಬೆಳೆದಂಥ ನಾಯಕ, ನಾನು ಬಿ ಜೆ ಪಿ ಪಕ್ಷಕ್ಕೆ ಕೊಡುಗೆ ಇದೆ ಅನ್ನುವಂಥ ಮಾತು ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಳೋದು ಪ್ರಯತ್ನ ಆಗ್ತಿದೆ ಅಂತ.
ಅದೇನಾಗಿದೆ ಗೊತ್ತಿಲ್ಲ ನನಗೆ, ಪೂರ್ಣ ಪ್ರಮಾಣ ಗೊತ್ತಿಲ್ಲ. ಬೆಂಗಳೂರು ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ, ಯಾಕಂದ್ರೆ ನಾನು ಟಿ ವಿಯಲ್ಲಿ ನೋಡಿದ್ವಿ ಅಷ್ಟೇ.
ಸರ್, ರಾಮುಲು ಏನು ಕಾಂಗ್ರೆಸ್ ಕರೀತಾರೋ ಏನಾದ್ರು ನಡೆದಿದೆ ಸರ್ ಆ ಥರ ಏನಾದ್ರು ಡಿಸ್ಕಷನ್?
ಇಲ್ಲ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅಲ್ಲೇ ಹೋದ್ಮ್ಯಾಗ ಗೊತ್ತಾಗೋದು, ಬೆಂಗಳೂರಿಗೆ ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ, ಅಲ್ಲಿ ಹೋದ್ಮ್ಯಾಗ ಗೊತ್ತಾಗೋದು, ಗೊತ್ತಾದ್ಮ್ಯಾಗ ರಿಯಾಕ್ಟ್ ಮಾಡ್ತೀವಿ.
ಯಾಕಂದ್ರೆ ಜನ ಜನಾರ್ದನ್ ರೆಡ್ಡಿ ಪರ್ಟಿಕ್ಯುಲರ್ಲಿ ತಮ್ಮದೇ ಹೆಸರು ಹೇಳ್ತಾ ಇದ್ದಾರೆ ನಿನ್ನೆ.
ಏನತ್ರ
ಅಲ್ಲ, ಅವರು ಇವ್ರು ನಿಮ್ಮನ್ನು ಕೌಂಟರ್ ಮಾಡೋ ಸಲುವಾಗಿ ಶ್ರೀರಾಮುಲು ಅವರನ್ನು ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಗೆ ತರ್ತಾ ಇದ್ದಾರೆ.
ಇಲ್ಲ ನೋಡೋಣ, ಅದು ಇನ್ನೂ ನನಗೆ ಪೂರ್ಣ ಮಾಹಿತಿ ಇಲ್ಲ, ಆದ್ಮ್ಯಾಗ ಹೇಳ್ತೀನಿ ನಿಮಗೆ. ಹಾಂ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarna Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.